Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಲ್ಪ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಪರ್ಮಿಷನ್ ಕೊಟ್ಟ ಅಧಿಕಾರಿಗಳಿಗೆ, ಅನಧಿಕೃತ ಶಾಲೆಗಳಿಗೆ ಪರ್ಮಿಷನ್ ಕೊಟ್ಟ ಅಧಿಕಾರಿಗಳಿಗೆ ಏನೇ ಬರಲಿ ಯಾತಕ್ಕಾಗಿ ಹೋರಾಟ,
ಒಗ್ಗಟ್ಟಿರಲಿ, ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಬರಲೇಬೇಕು.
ನಮಸ್ಕಾರ ವೀಕ್ಷಕರೇ, ಶಿಕ್ಷಣ ಇಲಾಖೆಯ ಮತ್ತೊಂದು ಕರ್ಮಕಾಂಡವನ್ನ ಎತ್ಕೊಂಡು ಇವತ್ತು ಹೋರಾಟಗಾರರು ಇವತ್ತು ಧರಣಿ ಕೂತಿದ್ದಾರೆ. ಮುದ್ದೇಬಿಹಾಳದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಇವತ್ತು ಧರಣಿಯನ್ನ ಪ್ರಾರಂಭ ಮಾಡಿದ್ದಾರೆ. ಏನಪ್ಪಾ ಇದೊಂದು ಕರ್ಮಕಾಂಡ ಅಂದ್ರೆ, ಒಂದು ಶಿಕ್ಷಣ ಸಂಸ್ಥೆ ತನ್ನ ಶಾಲೆಯನ್ನ ಪ್ರಾರಂಭ ಮಾಡಿದೆ. ಆ ಸಂಸ್ಥೆಗೆ ಆ ಏನು ಶಾಲೆಗೆ ಕಟ್ಟಡ ಬೇಕಾಗಿತ್ತು, ಆ ಕಟ್ಟಡಕ್ಕೆ ಸರಿಯಾದ ಪರ್ಮಿಷನ್ ಇಲ್ಲ. ಮತ್ತೆ ಸರ್ಕಾರಿ ನಿಯಮಗಳು ಏನೇನಿದೆ ಒಂದು ಶಾಲೆ ತೆರೀಬೇಕಂದ್ರೆ ಆ ನಿಯಮಗಳು ಯಾವುದು ಪಾಲನೆ ಮಾಡಿಲ್ಲ ಅಂತ ಅವ್ರದ್ದು ಆರೋಪ ಆಗಿದೆ. ಈ ಆರೋಪದ ಬಗ್ಗೆ ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ.
ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ಮನದಾಳದಲ್ಲಿ ಸ್ಮರಿತ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೋಳಿ ಬನ ನೇತೃತ್ವದಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ವಿದ್ಯಾಸ್ಫೂರ್ತಿ ಆಂಗ್ಲ ಮಾಧ್ಯಮ ಶಾಲೆ ಅನಧಿಕೃತವಾಗಿ ವಸತಿಗಳನ್ನು ನಡೆಸುತ್ತಿದ್ದು, ಒಂದು ಕಡೆ ಪರ್ಮಿಷನ್ ತಗೊಂಡು ಎರಡು ಕಡೆ ವಸತಿಗಳನ್ನ, ವಸತಿ ಕೇಂದ್ರಗಳನ್ನು ಮತ್ತು ಸ್ಕೂಲ್ಗಳನ್ನು ನಡೆಸುತ್ತಿರುವುದರಿಂದ ಹಲವಾರು ಬಾರಿ ಬಿ ಅವರಿಗೆ ಇದರ ಬಗ್ಗೆ ಲೆಟರ್ ಕೊಟ್ಟು ಇದು ಮಾಡಿದಲ್ಲಿ ಎಂಬತ್ತೈದು ಮಕ್ಕಳು ಅದಾವ ಅಂತ ಹೇಳಿ ಬಿ ಅವರೇ ನಮಗೆ ಲೆಟರ್ ಕೊಡ್ತಾರೆ. ವಸತಿ ಅದಾರ ಅಂತ ಹೇಳಿ ಅಧಿಕೃತವಾಗಿ ಅವ್ರು ಕೊಟ್ಟರು ಕೂಡ ಮೂರ್ ದಿನದಾಗ ಸ್ಕೂಲ್ ಬಂದ್ ಮಾಡ್ತೀವಿ ಅಂತ ಆರ್ ತಿಂಗಳಿಂದ ಹೇಳಿ ಇನ್ನೂವರೆಗೂನು ಸ್ಕೂಲ್ಗಳ ಬಂದ್ ಮಾಡ್ತಿರಲ್ಲ, ಮಾಡ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಧರಣಿಯನ್ನ ಕುಂತಿದೀವಿ. ಇವರು ಈ ಸ್ಕೂಲ್ ಬಂದ್ ಮಾಡ್ಲಾರಲ್ಲ ಕಾರಣ ಏನಪ್ಪಾ ಅಂದ್ರೆ, ಇವ್ರು ಏನಾದ್ರು ಆ ವಸತಿ ಸ್ಕೂಲ್ಗಳನ್ನ ನಡೆಸುವವರು ಅನಧಿಕೃತವಾಗಿ ನಡೆಸತಕ್ಕಂತ ಶಾಲೆಗಳ ಜೊತೆ ಶಾಮೀಲ್ ಆಗಿರ್ಬೋದು ಅಂತ ನಮ್ ಮೇಲ್ನೋಟ ಕಂಡು ಬರ್ತಾ, ಏನಾದ್ರೂ ಅವರಿಂದ ತಗೊಂಡಿರಬಹುದು. ಅದಕ್ಕಾಗಿ ಇವ್ರು ಈ ತರ ಇಷ್ಟೊಂದು ಹೋರಾಟಗಳನ್ನು ಮಾಡಿದ್ರು ಕೂಡ, ಇವರು ಶಿಕ್ಷಣ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿ ವಸತಿಗಳನ್ನು ನಡೆಸಿದ್ರು ಕೂಡ ಬಿ ಅವರು ಯಾವುದೇ ರೀತಿಯಾದ ಇವರ ಏನಂತೀವಿ ನಾವು, ಅವ್ರ ಮೇಲೆ ಕ್ರಮ ಕೈಗೊಳ್ಳಂಗಿಲ್ಲ. ಅದಕ್ಕಾಗಿ ನಾವು ಧರಣಿಯನ್ನ ಪ್ರಾರಂಭಿಸಿದೀವಿ. ಈ ಧರಣಿ ಡಿ ಡಿ ಪಿ ಐ ಬರಬೇಕು. ಡಿ ಡಿ ಪಿ ಐ ಯಾಕಪ್ಪ ಅಂತಂದ್ರ ಇಲ್ಲಿ ವಿದ್ಯಾನಗರದಲ್ಲಿ ಇರ್ತಕ್ಕಂಥ ವಿದ್ಯಾಸ್ಫೂರ್ತಿ ಸ್ಕೂಲ್ ನಾಲ್ಕು ಪ್ಲಾಟ್ ಸೇರ್ ಕೂಡಿ ಅಲ್ಲೊಂದು ಸ್ಕೂಲಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಇವರು. ಯಾಕಂದ್ರೆ ಒಂದು ಸ್ಕೂಲ್ ನಡೆಸ್ಬೇಕಾದ್ರೆ ಎರಡ್ ಎಕರೆ ಎಕರೆ ಕಂಪಲ್ಸರಿ ಆಗಿರ್ಬೇಕು. ಇಲ್ಲಿ ಸಂಪೂರ್ಣವಾಗಿ ಅಲ್ಲಿ ಮತ್ತೊಂದು ನೆಲಮಾಡಿ ಐತಿ. ಇಲ್ಲಿ ಮುದ್ದೇಬಾಳದಲ್ಲಿ ನಡೀತಕ್ಕಂಥ ಸ್ಕೂಲ್, ಅಲ್ಲಿ ಎಂಬತ್ತೈದು ಮಕ್ಕಳು, ಎಲ್ಲಿ ಮಡಿಕೇಶ್ವರ ಕ್ಲಾಸ್ ಇರುವಂತ ಶಾಲೆ ಎಂಬತ್ತೈದು ಮಕ್ಕಳು ವಸತಿ ನಡೆಸ್ತಾರೆ. ಹಾ ಟಿ ಎಂ ಸಿ ಪರ್ಮಿಷನ್ ಇಲ್ಲ, ವಸತಿಗಾಗಿ ಅಂತೇಳಿ ಪರ್ಮಿಷನ್ ತಗೊಂಡು ಹೊಳ್ಳಿ ಅಲ್ಲಿ ಸ್ಕೂಲ್ಗಳನ್ನ ನಡೆಸ್ತಾರ. ಹಾಗಾಗಿ ಈ ಸ್ಕೂಲ್ ಅನ್ನ ಇಮಿಡಿಯೇಟ್ ಆಗಿ ಈ ಸ್ಕೂಲ್ ಅನ್ನ ವಸತಿಗಳ ಬಂದ್ ಮಾಡ್ಬೇಕು. ಜೊತೆಗೆ ಆ ಮಕ್ಕಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಆ ಸ್ಕೂಲ್ಗಳನ್ನ ಬಂದ್ ಮಾಡ್ಬೇಕು. ಇಷ್ಟೇ ನಮ್ಮ ಉದ್ದೇಶ ಇರೋದು. ಯಾಕಪ್ಪ ಅಂತಂದ್ರ ಇಲ್ಲಿ ಒಂದು ಸ್ಕೂಲ್ಗಳಲ್ಲಿ ಈ ವಸತಿ ಸ್ಕೂಲ್ಗಳಾಗಿರ್ಬೋದು, ಇವು ಅನಧಿಕೃತ ನಡೆಸ್ತಕ್ಕಂತ ಶಾಲಾ ಶಾಲಾ ಸಂಸ್ಥೆಯವರು ಪಾಲಕರಿಂದ ಎಷ್ಟು ಹೆಚ್ಚು ಹೆಚ್ಚಿಗೆ ಹಣ ಹಣವನ್ನ ಅವರು ಪಡೆದುಕೊಂಡು ಐವತ್ ಸಾವಿರ ಲಕ್ಷಗಟ್ಟಲೆ ಇವತ್ತಿನ ಮಟ್ಟಿಗೆ ಆ ಒಂದು ದುಡ್ಡನ್ನ ತೆಗೆದುಕೊಂಡು ಜನರ ಕಡೆಯಿಂದ ದುಡ್ಡನ್ನು ಒಡೆಯುವಂತ ವ್ಯವಸ್ಥೆ ಮಾಡಿದೆ. ಅಂತ ಒಂದು ವ್ಯವಸ್ಥೆ ಒಳಗ ಇಂತ ಈ ಬಿ ಅವರು ಪಾಲ್ಗೊಂಡಿದ್ದಾರೇನೋ ಅಂತೇಳಿ ನಮ್ ಮೇಲ್ನೋಟ ಕಂಡು ಬರಕತೈತಿ. ಅದಕ್ಕೋಸ್ಕರ ನಾವು ಡಿ ಡಿ ಪಿ ಐ ಬಂದು ಬಿ ಅವರು ಅಮಾನತ್ ಆಗ್ಬೇಕು. ಅಮಾನತ್ ಆಗುವವರೆಗೂ ನಾವು ಧರಣಿಯಿಂದ ಹಿಂದೆ ಸರಂಗಿಲ್ಲ. ಇಂತ ಅನಧಿಕೃತ ಇರುವಂತ ಶಾಲೆಗಳು ಇಮಿಡಿಯೇಟ್ ಆಗಿ ಬಂದ್ ಆಗ್ಬೇಕು. ಇದು ಒಂದೇ ಅಂತಲ್ಲ, ಇದು ಒಂದು ನಮ್ಮ ಗಮನಕ್ಕೆ ಬಂದಿದೆ, ಇನ್ನಷ್ಟು ಅದಾವಂತಾರ. ಆದ್ರೆ ಇದ್ರು ನಮಗೆ ಸಂಬಂಧಪಟ್ಟು ಏನದಾವ್ರಿ ಎಲ್ಲ ದಾಖಲೆಗಳು ಸಿಕ್ಕಿದಾವು. ಇದನ್ನ ತಗೊಂಡು ಕುಂತಿದೀವಿ. ಇನ್ನು ಕೆಲವೊಂದಿಷ್ಟು ಯಾವಿದ್ರು ಅವು ದಾಖಲೆಗಳನ್ನು ತಗೋತೀವಿ. ತಗೊಂಡ್ ಮುಂದಿನ ದಿನಮಾನಗಳಲ್ಲಿ ಮುದ್ದೇಬಿಹಾಳ ತಾಲೂಕಲ್ಲಿ ಯಾವುದೇ ಅನಧಿಕೃತ ಶಾಲೆಗಳು ನಡೆಯಲಿಕ್ಕೆ ನಾವು ಬಿಡೋದಿಲ್ಲ.
ಇವತ್ತು ಮುದ್ದೇಬಿಹಾಳ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಸಂಘಟನೆ ವತಿಯಿಂದ ಏನು ಶಿಕ್ಷಣ ಇಲಾಖೆ ವಿರುದ್ಧ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಈ ಶಿಕ್ಷಣ ಇಲಾಖೆಯಿಂದ ಧರಣಿ ಮಾಡ್ತಾ ಇರೋದಕ್ಕೆ ಕಾರಣ ಏನಂತಪ್ಪ ಅಂದ್ರೆ, ಈಗಾಗಲೇ ಆರು ಏಳು ತಿಂಗಳಿಂದ ಹಲವಾರು ಬಾರಿ ಈ ತಾಲೂಕಿನಲ್ಲಿ ಅನಧಿಕೃತ ಶಾಲೆಗಳನ್ನು ನಡೆಸ್ತಾ ಇರೋದು ಮತ್ತು ವಸತಿಗಳನ್ನು, ಅಂದ್ರೆ ಮಕ್ಕಳಿಗೆ ಮೂಲಭೂತ ಸೌಕರ್ಯನೇ ಇಲ್ಲ. ಇಲ್ಲಿ ಶೌಚಾಲಯ ಇಲ್ಲದೆ ಇರೋದು, ಅವ್ರಿಗೆ ಇನ್ನೊಂದು ಕರೆಂಟ್ ವ್ಯವಸ್ಥೆ. ಇವತ್ತು ರೋಡ್ ಬಾಜುನೇ ಸ್ಕೂಲ್ಗಳದಾವ. ಏನಂತ ಚಿಕ್ಕದಾಗಿ ಮನೆ ಕಟ್ಕೊಂಡು ಇವತ್ತು ಶಿಕ್ಷಣ ಸಂಸ್ಥೆಗಳು ಕಟ್ಟಿದ್ದಾರೆ. ರೋಡ್ ಸೈಡ್ ದೊಡ್ಡ ದೊಡ್ಡ ರೋಡ್ಗಳಿದಾವೆ. ಆ ಮಕ್ಕಳು ಹೊರಗಡೆ ಬಂದ್ರೆ ಅವ್ರ ಮಕ್ಕಳ ಪ್ರಾಣಕ್ಕೆ ಒಂದು ಆಪತ್ತು ಬರ್ತಕ್ಕಂಥ ಒಂದು ದೊಡ್ಡ ಇದು ಇದೆ. ಅಲ್ಲಿ ಓದುವಂತ ಮಕ್ಕಳು ಕೂಡ ಬಡವರ ಮಕ್ಕಳೇ ಇರ್ತಾರೆ ಆ ಶಿಕ್ಷಣ ಸಂಸ್ಥೆಗಳಲ್ಲಿ. ಈಗಾಗಲೇ ಹೇಳಿರ್ತಕ್ಕಂಥ ವಿದ್ಯಾಸ್ಫೂರ್ತಿ ಸ್ಕೂಲು ವಿರುದ್ಧ ಆ ಶಿಕ್ಷಣ ಇಲಾಖೆನೇ ಹಲವಾರು ಮಾಹಿತಿಗಳನ್ನು ಬಿಚ್ಚಿಟ್ಟಿದೆ. ಇದು ಅನಧಿಕೃತ, ಇಲ್ಲಿ ವಸತಿ ನಡೆಸೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಈ ಮಕ್ಕಳಿಗೆ ಮೂಲ ಸೌಕರ್ಯ ಇಲ್ಲ ಅಂತ ಕ- ಅವರೇ ಕೊಟ್ಟಿದ್ದಾರೆ ವರದಿ. ಆದ್ರೂ ಕೂಡ ಆ ಶಾಲೆ ವಿರುದ್ಧ ಕ್ರಮ ಕೈಗೊಳ್ಳದೆ ಇರೋದ ಕಾರಣ ಏನೋ ಇವರು ಶಾಮೀಲಾಗಿರೋದಂತ ಆಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದರಲ್ಲಿ ಶಿಕ್ಷಣ ಇಲಾಖೆ, ಈ ಕ್ಷೇತ್ರ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಆ ಆ ಶಿಕ್ಷಣ ಸಂಸ್ಥೆಯನ್ನು ಬಂದ್ ಮಾಡ್ಬೇಕು, ನಾವು ಇದಕ್ ಮಾಡಿ ಲೆಟರ್ ಬರ್ತಿದ್ವಿ ಅಂತ ಇದಾರೆ. ಆದ್ರೆ ಈ ಲೆಟರ್ ಕೂಡ ನಿರ್ಲಕ್ಷ್ಯ ವಹಿಸಿ ಡಿ ಡಿ ಫೈರ್ ಹೇಗೆ ಅನುಮತಿ ಕೊಟ್ರು ಅಂತಕ್ಕಂಥದ್ದು ಇವತ್ತು ನಮ್ಗೆ ಆ ದೊಡ್ಡ ವಿಷಾದನೆ ಅನ್ನ ಅನಿಸ್ತದೆ ಇವತ್ತು. ಅಂದ್ರೆ ಡಿ ಡಿ ಫೈರ್ ಕೂಡ ಇದರಲ್ಲಿ ಶಾಮೀಲಾಗಿ ಆಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಕಡಖಂಡಿತ ಗೊತ್ತಾಗ್ತಾ ಇದೆ. ಈ ಅಧಿಕಾರಿಗಳ ವಿರುದ್ಧ ಕೂಡಲೇ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ ಮಾಡ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ.
ಅಧಿಕೃತ ಶಾಲೆಗಳನ್ನ ರದ್ದು ಮಾಡೋದು ಹಾಗೂ ವಿವಿಧ ಆ, ಏನು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಒಂದು ಆ, ನೇತೃತ್ವದಲ್ಲಿ ಅನಧಿಕೃತ ಶಾಲೆಗಳನ್ನ ರದ್ದು ಮಾಡಿದೀವಿ ಅಂತ ಹೇಳಿ ಲೆಟರ್ ಕೊಟ್ಟರು ಕೂಡ, ಅನೇಕ ದಿನಗಳು ಕಳೆದರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಅಧಿಕಾರಗಳನ್ನ ಅಮಾನತುಗೊಳಿಸುವಂತ ಒಂದು ನಿಟ್ಟಿನಲ್ಲಿ ನಮ್ಮ ಚಂದ್ರಕಾಂತ್ ಕಾದ್ರೊಳ್ಳಿ ಬಣದ ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಪದಾಧಿಕಾರಿಗಳು ಏನಪ್ಪಾ ಅಂದ್ರೆ ಇವತ್ತ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಈ ಮುದ್ದೇಬಿಹಾಳದಲ್ಲಿ ನಡೀತಕ್ಕಂತಹ ಅನಧಿಕೃತ ಶಾಲೆಗಳು, ವಸತಿ ಶಾಲೆಗಳು ಏ- ಏನು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳೇ ಮೂವತ್ತೆರಡು ಏಳು ಶಾಲೆಗಳಂತ ಕೊಟ್ಟಿದಾರ. ಅವಕ್ಕೆ ರದ್ದತಿ ಅಂತ ಬರ್ದೀವಿ ಅಂತ ಹೇಳ್ತಾರ, ರದ್ದು ಆಗಿಲ್ಲ. ಎಲ್ಲಿ ಶಾಲೆ ನಡಿಬೇಕು ಅಲ್ಲಿ ಶಾಲೆ ನಡಕತ್ತಾವ ಅಂತಂದ್ರ ಈ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಆ ಶಾಲಾ ನಡೆಸ್ತಕ್ಕಂತಹ ಒಂದು ಅಧ್ಯಕ್ಷರಾಗಿರ್ಬೋದು, ಯಾರೇ ಮಾಲಕರಾಗಿರ್ಬೋದು, ಅವರ ಮಧ್ಯೆ ಏನೋ ಒಂದು ಕೊಡ ತಗೊಳ್ಳುವಂತ ವ್ಯವಹಾರ ಇರ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ವಿಚಾರಕ್ಕೆ ಬರ್ತಕ್ಕಂತ ಒಂದು ವಿಷಯವಾಗಿದೆ. ಜೊತೆಗೆ ಡಿ ಡಿ ಪಿ ಆರ್ ಒಂದು ಆಫೀಸ್ ಅವರಿಗೆ ಕೂಡ ನಾವು ವಿಸಿಟ್ ಮಾಡಿ ಕೇಳಿ ಮಾಹಿತಿಯನ್ನು ಕೊಟ್ಟರು ಕೂಡ ಆ ಅಧಿಕಾರಿಗಳು ಕೂಡ ಏನ್ ಹೇಳ್ತಾರಪ್ಪ ಅಂತಂದ್ರೆ ನಮಗ್ ಸಮಯ ಕೊಡ್ರಿ, ನಾವು ಮಾಡ್ತೀವಿ ಅಂತ ಹೇಳ್ತಾರ ವಿನ ಅದನ್ನ ರದ್ದು ಮಾಡಿದೀವಿ, ರದ್ದು ಮಾಡಿ ಕೇಸಿಂದ ಆ ಒಂದು ಅಲ್ಲಿ ಕಲಿತಕ್ಕಂತ ಮಕ್ಕಳಿಗೆ ಪರ್ಯಾಯವನ್ನ ಮಾಡಿದೀವಿ ಅಂತಕ್ಕಂಥ ಯಾವ ಅಧಿಕಾರಿಗಳು ಹೇಳ್ತಾ ಇಲ್ಲ. ಅದಕ್ಕೆ ಇದನ್ನ ನೋಡಿದಾಗ ನಮ್ಗೆ ಏನಪ್ಪಾ ಅಂತಂದ್ರ ಇಲ್ಲಿ ಕೊಡು ತಗೊಳ್ಳೋ ವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಮೇಲ್ನ ಮೇಲ್ನೋಟಕ್ಕೆ ಕಂಡು ಬಂದ ಒಂದು ವಿಚಾರ ಆಗಿರೋದ್ರಿಂದ ನಾವೆಲ್ಲ ನಾವು ಧರಣಿ ಕೂತಿದ್ದೀವಿ. ಇಲ್ಲಿಗೆ ಏನಪ್ಪಾ ಅಂದ್ರೆ ಡಿ ಡಿ ಪಿ ಆರ್ ಬಂದು ನಮ್ಮೆಲ್ಲ ಒಂದು ವಸತಿ ಶಾಲೆಗಳನ್ನ ರದ್ದು ಮಾಡಿದ್ದು, ಆಮೇಲೆ ಆ ರದ್ದು ಮಾಡಿಸಿದ್ದನ್ನ ಮತ್ತೆ ಆ ಮಕ್ಕ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿದ್ದು ಗೊತ್ತಾದ್ಮೇಲೆ ನಾವು ಧರಣಿಯನ್ನ ಆ, ಇದು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ ಬಂಧುಗಳು.
ಬರೀ ರದ್ದು ಮಾಡಿದ್ರೆ ಸಾಕ, ಏನು ಬಿ ಒ ಅಮಾನತ್ ಆಗ್ತದೆ?
ಬಿ ಒ ಕೂಡ ಅಮಾನತ್ ಆಗ್ಬೇಕ್ರಿ. ಯಾಕಂತ ಕೇಳಿದ್ರೆ ಇವ್ರು ಇಲ್ಲಿ ಶಾಮೀಲಾಗಿದಾರ ಅಂತಂದ್ರೆ ಮತ್ತೆ ಜೊತೆ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಈ ಶಾಲೆಗಳ ಅನಧಿಕೃತ ಶಾಲೆಗಳು ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ನಿಂದ ವಂಚಿತ ಮಾಡ್ತಿದ್ದಾರೆ, ಟ್ಯಾಕ್ಸ್ ಅನ್ನ ಕೂಡ ಕೊಡ್ತಾ ಇಲ್ಲ. ಅದಕ್ಕೆ ಇಲ್ಲಿ ಸರ್ಕಾರಕ್ಕೂ ದ್ರೋಹ ಮಾಡಿದ್ದಾರೆ. ಸರ್ಕಾರವನ್ನ ಮುನ್ನಡೆಸ್ತಕ್ಕಂತ ಈ ಅಧಿಕಾರಿಗಳ ಕೂಡ ಅದನ್ನ ಕುಮ್ಮಕ್ ಕೊಡೋದ್ರಿಂದ ಮತ್ತೆ ಇವ್ರನ್ನ ನಾವು ಮುಂದೆ ಇದು ಏನಪ್ಪಾ ಅಂದ್ರೆ ನೌಕರಿಯಲ್ಲಿ ಮುಂದುವರಿಯೋದು ಆ, ಅಸಾಧ್ಯ. ಅದಕ್ಕಾಗಿ ಅವ್ರು ಏನಪ್ಪಾ ಅಂದ್ರೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳನ್ನ ಅಮಾನತುಗೊಳಿಸ್ಬೇಕಂತ ಅದನ್ನು ಕೂಡ ನಾವು ಬೇಡಿಕೆಯನ್ನ ಇಟ್ಟಿದ್ದೇವೆ.
ಎಲ್ಲಾ ಅವ್ಯವಹಾರಗಳು ನಡೀತಾ ಇದೆ, ಬಿ ಅವರು ನೋಡ್ಕೊಂಡು ಸುಮ್ಮನೆ ಕೂತಿದ್ದಾರೆ.
ಹ್ಮ್
ಅವ್ರಿಗೇನಾದ್ರೂ ಸಮಥಿಂಗ್ ಹೋಗುತ್ತಾ ಅಂತ ಪ್ರತಿದಿನ?
ಮೇಲ್ನೋಟಕ್ಕೆ ಹೋಗ್ಬೋದು. ಯಾಕಂತ ಕೇಳಿದ್ರೆ ಇವರು ರದ್ದು ಮಾಡಿದೇವು ರದ್ದು ಮಾಡಿದೇವು ಅನ್ಕೋತಾನ ಸುಮಾರು ವರ್ಷ ಎರಡು ವರ್ಷ ಆತು ಬಂದು ಒಂದು ಶಾಲೆಯ ಮೇಲೆ ಕ್ರಮ ಕೈಗೊಂಡಿಲ್ಲ, ಮುಚ್ಚಿನೂ ಕೂಡ ಇಲ್ಲ. ಎಫ್ ಐ ಆರ್ ಮಾಡ್ತೇವೆ ಅಂದ್ರೆ ಇನ್ನೂ ಮಾಡಿಲ್ಲ. ರದ್ದು ಮಾಡ್ತೇವೆ ಅಂದ್ರೆ ಲೆಟರ್ ಕೊಟ್ರೆ ಆ ಶಾಲೆಗಳು ಅಲ್ಲಿ ಅದಾವ, ನಾವನ್ನೆಲ್ಲ ನೋಡು ಬಂದಾಗಿದೆ. ಹೀಗಾಗಿ ಏನಪ್ಪಾ ಅಂದ್ರೆ ಲಂಸಮ್ ಇರ್ಬೇಕು ಅಂತ ನಮ್ಮ ಮೇಲ್ನೋಟಕ್ಕೆ ನಮ್ಗ ಅನಿಸಿದೆ ರೀ.
ಬರ್ಬೇಕು
ಹೋರಾಟಗಾರರಿಗೆ ಭೇಟಿಯಾಗಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಬಿ ಎಸ್ ಸಾವಳಗಿ ಅವರು ಬಂದಿದ್ದಾರೆ. ನಮ್ಮ ಚಾನಲ್ ಸರ್, ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಹೋರಾಟದ ಬಗ್ಗೆ? ಏನು ಹೇಳೋದಿಲ್ವಾ? ಅವ್ರೇನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಅವರು ನಮ್ಮ ಚಾನಲ್ ಅಂದ್ರೆ ಒಂದು ಸ್ವಲ್ಪ ಅವ್ರಿಗೆ ಯಾಕೋ ಇದು ಅನಿಸುತ್ತೆ. ಮಾಧ್ಯಮದವ್ರು ಕಂಡ್ರೆ ಅವ್ರಿಗೆ ಯಾಕೆ ಬರೋದಿಲ್ಲ, ಏನು ಹೇಳೋಕ್ಕೆ ಇಷ್ಟಪಡೋದಿಲ್ಲ ಅವರು. ಇದು ಧರಣಿ ಹಾಗೆ ಮುಂದುವರಿತಾ ಇದೆ. ನೆಕ್ಸ್ಟ್ ನಾವು ನೀವು ನಾಳೆ ಧರಣಿಯನ್ನು ಮುಂದುವರಿಸ್ತೀರಾ ಸರ್ ನೀವು?
ಸರ್, ಇವತ್ತ ಇವತ್ತಿನ ಧರಣಿ ಶಾಂತಿಯುತವಾದ ಧರಣಿ ಐತ್ರಿ. ನಾಳೆ ಉಗ್ರವಾದ ಹೋರಾಟಕ್ಕೆ ಉಗ್ರ ಸ್ವರೂಪದ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೀವಿ. ಇವತ್ತೇನು ಶಾಂತಿಯುತವಾದ ಹೋರಾಟ, ಸುಮ್ಮನೆ ಒಂದು ನಾಲ್ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸೇರ್ಕೊಂಡು ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದೀವಿ. ನಾಳೆ ಐವತ್ತು ನೂರು ಜನ ಎರಡ್ನೂರು ಜನ ಸೇರಿಸುವಂತ ವ್ಯವಸ್ಥೆ ಪ್ರತಿ ಹಳ್ಳಿ ಹಳ್ಳಿಲಿಂದಾನು ಬಂದು ನಾವು ಅಲ್ಲಿ ಇನ್ನುವರೆಗೆ ಈಗ ಕನ್ನಡ ಶಾಲೆಯಲ್ಲಿ ಇಂಥ ಸ್ಕೂಲುಗಳು ಅನಧಿಕೃತ ಸ್ಕೂಲುಗಳು ತೆಗೆದಿರೋದ್ರಿಂದ ಏನಾಗಿದೆಪ್ಪ ಅಂತಂದ್ರೆ ಈ ದಲಿತ ಮಕ್ಕಳು ಕನ್ನಡ ಶಾಲೆಯಲ್ಲೇ ಜಾಸ್ತಿ ಓದೋದ್ರಿಂದ ಆ ಸ್ಕೂಲಲ್ಲಿ ಸರಿಯಾದ ಶಿಕ್ಷಣ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವು ಇದು ಒಂದು ಹೋರಾಟವನ್ನ ಅನಧಿಕೃತ ಶಾಲಾ ಶಾಲೆಗಳು ಏನ್ ನಡೆಸ್ತಾರ, ವಸತಿಗಳನ್ನ ಏನ್ ನಡೆಸ್ತಾರ ಅವನ್ನೆಲ್ಲ ಬಂದ್ ಮಾಡೋವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ನಾಳೆ ಮತ್ತೆ ಹಂತ ಹಂತದ ಹೋರಾಟಗಳನ್ನ ನಾವು ರೂಪಿಸ್ತಾ ಇರ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅವರ ಆರೋಪ ಆಗಿತ್ತು. ಬರೀ ಆರೋಪ ಅಲ್ಲ, ಇವತ್ತು ದಾಖಲೆಗಳನ್ನ ಕೂಡ ಅವರು ತಗೊಂಡ್ ಬಂದಿದ್ದಾರೆ. ನಾನು ಕೂಡ ಮುನ್ಸಿಪಾಲಿಟಿಯಲ್ಲಿ ಕೆಲವೊಂದಿಷ್ಟು ದಾಖಲೆಗಳನ್ನ ಕೇಳಿದೆ. ಈ ಪ್ರಕಾರ ಇಲ್ಲೇನು ಮುದ್ದೇಬಿಹಾಳದ ವಿದ್ಯಾನಗರದಲ್ಲಿ ಈ ಒಂದು ಶಾಲೆ ಕಟ್ಟಡ ಕಟ್ಟಿದ್ದಾರೆ. ಆ ಶಾಲೆಗೆ ಪರ್ಮಿಷನ್ ಕೊಟ್ಟಿದ್ದನ್ನ ರದ್ದು ಮಾಡಿದ್ದಾರೆ. ಅಂದ್ರೆ ನೆಲಮಹಡಿಗೆ ಅವ್ರು ಏನ್ ಪರ್ಮಿಷನ್ ತಗೊಂಡಿದ್ರು, ನಾವು ಮನೆ ಕಟ್ತೀವಿ ಮತ್ತೊಂದ್ ಕಟ್ತೀವಿ ಅಂತ ತಗೊಂಡಿದ್ರು, ಅದನ್ನ ಕಟ್ಟದೇನೆ ಶಾಲೆ ಕಟ್ಟಿದ್ದಾರೆ ಅಂತ ಆ ಪರ್ಮಿಷನ್ ಕೂಡ ಪುರಸಭೆಯಿಂದ ರದ್ದು ಮಾಡಿದ್ದಾರೆ. ಆ ದಾಖಲೆ ಕೂಡ ನಮ್ ಕೈಗೆ ಈಗ ಸಿಕ್ಕಿದೆ. ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ಇಷ್ಟೆಲ್ಲ ಇದ್ರೂ ಕೂಡ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಯಾಕೆ ಕ್ರಮ ತಗೋತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಶಿಕ್ಷಣ ಇಲಾಖೆಯ ಡಿ ಡಿ ಪಿ ಮತ್ತು ಮೇಲಾಧಿಕಾರಿಗಳು ಕಮಿಷನರ್ ವರೆಗೂ ಈ ವಿಡಿಯೋವನ್ನ ನೋಡಿ. ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಹಾಕಿರ್ತೀನಿ. ಜಿಲ್ಲಾಧಿಕಾರಿಗಳು ಯಾವುದೇ ಆಕ್ಷನ್ ತಗೋತಾ ಇಲ್ಲ. ಜಿಲ್ಲಾಧಿಕಾರಿಗಳಿಗೆ ಮೇಲಿನ ಮೇಲೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮಲ್ಲಿ ಈ ತರ ಆದ್ರೆ ಜಿಲ್ಲಾಧಿಕಾರಿಗಳೇ ನಿಮ್ಮ ಕಚೇರಿ ಮುಂದೆ ನಾವು ಧರಣಿ ಕೊಡುವ ಅನಿವಾರ್ಯತೆ ನಮಗೂ ಕೂಡ ಎದುರಾಗುತ್ತೆ. ಯಾಕಂದ್ರೆ ಮೇಲಿನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ ಇದೀವಿ, ಈ ಬಿ ಒನ್ ಮೇಲೆ ಒಬ್ರು ಆಕ್ಷನ್ ಮಾಡಕ್ಕೆ ತಯಾರಿಲ್ಲ. ನೀವು ಯಾಕೆ ಅಷ್ಟೊಂದು ಪ್ರಭಾವನ ಏನ್ ಇವ್ರಿಗೆ ಬರ್ತಾ ಇರುವಂತಹ ಗಿಂಬಳದಲ್ಲಿ ಅಂದ್ರೆ ಏನು ಲಂಚದಲ್ಲಿ ನಿಮ್ಗೇನಾದ್ರು ಪಾಲ್ ಕೊಡ್ತಾ ಇದ್ದಾರಾ? ಯಾಕೆ ನೀವು ಕ್ರಮ ತಗೋತಾ ಇಲ್ಲ? ಇದು ಒಂದೇ ಪ್ರಕರಣ ಅಲ್ಲ, ಸಾಕಷ್ಟು ಪ್ರಕರಣಗಳನ್ನ ನೋಡಿದೀನಿ. ಡಿ ಡಿ ಪಿ ಅವ್ರೆ, ನಿಮಗೂ ಕೂಡ ನಾಚಿಕೆ ಆಗೋದಿಲ್ಲವೇನ್ರಿ? ಎಷ್ಟು ನಿಮ್ಗೆ ಹೇಳೋದು ನಾವು? ಮೊನ್ನೆ ಅಷ್ಟೇ ಒಂದು ಒಂದು ಸ್ಕೂಲ್ ಇದೆ, ಇದೇ ಸ್ಕೂಲ್ ಡೌಳಿಗೆ ಭಾಗದಲ್ಲಿ ಇರುವಂತಹ ಸ್ಕೂಲು ಅನಧಿಕೃತವಾಗಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ರು. ಗೂಡ್ಸ್ ಗಾಡಿಯಲ್ಲಿ ಯಾರಾದ್ರೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೇನ್ರಿ? ಎಷ್ಟು ನಿಯಮಗಳ ಉಲ್ಲಂಘನೆ ಇದು? ನಾವು ವಿಡಿಯೋ ಹಾಕಿ ನಿಮ್ಗೆ ಆಕ್ಷನ್ ಮಾಡಿ ಅಂತ ಬಿ ಯು ಬರೆದ್ರೆ ಬಿ ಯು ಅಂತೂ ಸೊ ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ್ಬೇಕು ಕಣ್ರಿ. ಯಾಕ್ರಿ ಬರ್ತೀರಾ ನೀವು ಇಲ್ಲಿಗೆ? ಇಂತಹ ಮುಖ ಇಟ್ಕೊಂಡು ಹೆಂಗಾದ್ರೂ ನೀವು ಅಡ್ಡಾಡ್ತೀರಾ? ಮಾಡೋಕ್ಕಾಗಿಲ್ಲ ಅಂದ್ರೆ ನಮ್ಗೆ ಆಗಲ್ಲ ಅಂತ ಹೇಳಿ ಹೋಗ್ಬಿಡ್ಬೇಕು ಅಂತ ಹೇಳಿದ್ದೆ ತಾನೆ ಲಾಸ್ಟ್ ಟೈಮ್ ನಿಮ್ಗೆ. ಏನಾದ್ರೂ ಕಂಪ್ಲೇಂಟ್ಗಳು ಬಂದ್ರೆ ಇಮಿಡಿಯೇಟ್ ಆಕ್ಷನ್ ಮಾಡೋಕ್ ಕಲೀರಿ ಮೊದ್ಲು. ನೀವು ಆಕ್ಷನ್ ಮಾಡಕ್ ಆಗಿಲ್ಲ ಅಂದ್ರೆ ಸಂಬಳ ಯಾಕ್ರಿ ತಗೋತೀರಾ? ಒಂದ್ ತಾರೀಕು ಬಂದ್ರೆ ಸಂಬಳಕ್ಕೋಸ್ಕರ ಬೆನ್ನ ಹತ್ತಿರ್ತೀರಾ? ಅಲ್ಲಿ ಸಂಬಳ ತಗೊಂಡು ಸುಮ್ನೆ ಕೂತ್ಕೊಂಡ್ಬಿಡೋದ ನೀವು? ಕೆಲಸ ಮಾಡಕ್ಕೆ ಆಗಿಲ್ಲ ಅಂತಂದ್ರೆ ಯಾಕೆ ಬರ್ತೀರಾ ಇಲ್ಲಿಗೆ ನೀವು?
ನಾನು ಈಗ ಈ ಕೂಡಲೇ ಇವ್ರ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಯಾಕಂದ್ರೆ ಸಮಾಜದಲ್ಲಿ ಏನೇ ಅನ್ಯಾಯ ಅತ್ಯಾಚಾರಗಳು ನಡೀತಾ ಇದ್ರು ಒಂದು ಹೋರಾಟದ ಮೂಲಕನೇ ಎಚ್ಚರಿಸುವಂತ ನಮ್ಮ ದುರಾದೃಷ್ಟ ದುರ್ ಏನು ದುಸ್ಥಿತಿ ಬಂದು ಒದಗಿದೆ ನಮ್ಗೀಗ. ಅಂತ ದುಸ್ಥಿತಿಯಲ್ಲಿ ಏನ್ ಮಾಡಿದ್ರು ಕೂಡ ಸರಿ ಹೋಗ್ತಾ ಇಲ್ಲ. ಈ ಬಿ ಒ ಮೊದಲು ನಮ್ಮಲ್ಲಿ ಅಮಾನತಾಗ್ಬೇಕು. ನಾನ್ ಕೂಡ ನಮ್ ಚಾನಲ್ ಮೂಲಕ ನಾನು ಇದನ್ನ ಹೇಳ್ತೀನಿ, ಬಿ ಒ ಅಮಾನತಾಗುವವರೆಗೂ ಇವ್ರು ಯಾರು ಹೋರಾಟದಿಂದ ಹೇಳಲ್ಲ ಅನ್ನುವಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೇಲಾಧಿಕಾರಿಗಳೇ, ನೀವು ಕಮಿಷನರ್ ಆಫೀಸ್ ವರ್ಗೂ ನೀವು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಅವ್ರ ಮೇಲೆ ಆಕ್ಷನ್ ಮಾಡಿ, ಆಕ್ಷನ್ ಮಾಡುದು ಅಂತ ಪ್ರತಿನ ಇಮಿಡಿಯೇಟ್ ನಮ್ಗೆ ಹಾಕಿ. ಇಲ್ಲಿವರೆಗೂ ಆಕ್ಷನ್ ಆಗಿಲ್ಲ, ಅದಕ್ಕೂ ಕೂಡ ನಾನು ನಿಮ್ಮ ಮೇಲೆ ಲೋಕಾಯುಕ್ತಗೆ ಆಲ್ರೆಡಿ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ದೂರುಗಳು ಬಂದ್ರು ಕೂಡ ಏನು ಮಾಡಿಲ್ಲ ಅಂತ. ಇದೇ ರೀತಿ ಮುಂದುವರೆದ್ರೆ ನಿಮ್ಗೆ ಯಾರಿಗೂ ಕೂಡ ನಾವು ಬಿಡೋದಿಲ್ಲ, ನೀವು ಎಚ್ಚರಿಕೆಯಿಂದ ಇರಿ ಅಂತ ನಾನು ಎಚ್ಚರಿಕೆ ಕೊಡ್ತಾ ವಿಡಿಯೋಗಳನ್ನ ಶೇರ್ ಮಾಡಿ ಮೇಲಾಧಿಕಾರಿಗಳ ಮುಟ್ಟುವವರೆಗೂ ಈ ವಿಡಿಯೋವನ್ನ ತಲುಪಿಸಿ ಅಂತ ನಾನು ಕೇಳ್ಕೊಂಡು, ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.